Hello friends, welcome to Swaramsha Creations. 7 ಕಲರಲ್ಲಿ ಒಂದು ಬ್ಯೂಟಿಫುಲ್ ಆಗಿರೋ ಬಾಗಿಲು ತೋರಣ ಹೇಗೆ ಮಾಡೋದು ಅಂತ ನೋಡ್ತಾ ಇದ್ವಿ. ಲಾಸ್ಟ್ ವಿಡಿಯೋದಲ್ಲಿ ಫ್ಲವರ್ ಪೆಟಲ್ಸ್ ಸ್ಟೆಪ್ವರೆಗೆ ಕಂಪ್ಲೀಟ್ ಆಗಿತ್ತು. ಎಲ್ಲ ಕಲರನ್ನು ಅಪ್ಲೈ ಮಾಡಿ ಆದಮೇಲೆ ಈ ಥರ ಕಾಣಿಸ್ತಾ ಇದೆ ನೋಡಿ. ಈಗ ನೆಕ್ಸ್ಟ್ ಸ್ಟೆಪ್ ಏನು ಅಂತ ನೋಡೋಣ. ನೆಕ್ಸ್ಟ್ ನಾನಿಲ್ಲಿ ಗ್ರೀನ್ ಕಲರ್ ಉಲ್ಲನನ್ನು ತಗೋತಾ ಇದ್ದೀನಿ. ಈ ಉಲ್ಲನನ್ನು ನೋಡಿ ಈ ಪಾಯಿಂಟಲ್ಲಿ ಅಟ್ಯಾಚ್ ಮಾಡಿಕೊಂಡು ಇಲ್ಲಿಗ ಎಕ್ಸ್ಟ್ರಾ ಇರೋ ಉಲ್ಲನನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ 18 to 20 ಚೈನನ್ನು ತಗೋಬೇಕು. ನಾನಿಲ್ಲಿ 18 ಚೈನನ್ನು ಹಾಕೋತಾ ಇದ್ದೀನಿ. 18 ಚೈನನ್ನು ಹಾಕ್ಕೊಂಡಿದ್ದೀನಿ. ಚೈನ್ ಆದಮೇಲೆ ಇಲ್ಲಿ ನೋಡಿ 2 ಪೆಟಲ್ಸನ್ನು ಬಿಟ್ಟು ಡಬಲ್ ಕ್ರೋಶನ ಹಾಕೋತಾ ಇದ್ದೀನಿ. 2 ಪೆಟಲ್ಸನ್ನು ಬಿಟ್ಟು 2 ಡಬಲ್ ಕ್ರೋಶ ಹಾಕ್ಕೋಬೇಕು. ಡಬಲ್ ಕ್ರೋಶ ಕಂಪ್ಲೀಟ್ ಆದಮೇಲೆ ಮತ್ತೆ ಫಸ್ಟ್ ನೀವು ಎಷ್ಟು ಚೈನ್ ತೊಗೊಂಡಿದ್ದೀರಲ್ಲ ಸೇಮ್ ಅಷ್ಟೇ ಚೈನನ್ನು ಹಾಕ್ಕೊಳ್ಳೋದು. ಹಾಗೆ ಮತ್ತೆ 2 ಪೆಟಲನ್ನು ಬಿಟ್ಟು 2 ಡಬಲ್ ಕ್ರೋಶನ ಹಾಕ್ಕೊಳ್ಳೋದು. ಹಾಗೆ ಮತ್ತೆ ಚೈನ್ ಕಂಟಿನ್ಯೂ ಆಗುತ್ತೆ. ಇದೇ ಥರ ಫುಲ್ ಪೆಟಲ್ಸಿಗೂ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ಥರ ಬಂದಿದೆ. ಇಲ್ಲಿಗ ಚೈನ್ ಕಂಪ್ಲೀಟ್ ಆದಮೇಲೆ ಅದನ್ನು ಮೇಲಿನ ಪಟ್ಟಿಗೆ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಇದನ್ನು ಈ ಥರ ಟರ್ನ್ ಮಾಡಿಕೊಂಡು ಎಷ್ಟು ಚೈನ್ ತೊಗೊಂಡಿದ್ದೀವಲ್ಲ ಎಲ್ಲ ಚೈನ್ಗೂ ಸಿಂಗಲ್ ಕ್ರೋಶನ ಹಾಕ್ಕೊಳ್ಬೇಕು. ಇಲ್ಲಿ ನೋಡಿ ಎಲ್ಲ ಚೈನ್ಗೂ ಸಿಂಗಲ್ ಕ್ರೋಶ ಹಾಕ್ಕೋತಾ ಇದ್ದೀನಿ. ಇಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ ನೋಡಿ, ಇಲ್ಲಿ ನಾವೀಗ 18 ಚೈನನ್ನು ತೊಗೊಂಡಿದ್ದೀವಲ್ವ, ಈ 18 ಚೈನನ್ನು ಕರೆಕ್ಟ್ ಸೆಂಟರ್ ಪಾಯಿಂಟ್ ಎಲ್ಲಿ ಅಂತ ನೋಡಿಕೊಂಡು ಆ ಸೆಂಟರ್ ಪಾಯಿಂಟಿಗೆ ಒಂದೇ ಚೈನ್ಗೆ 5 ಸಿಂಗಲ್ ಕ್ರೋಶನ ಹಾಕ್ಕೋಬೇಕು. ಇಲ್ಲಿ ನೋಡಿ ಒಂದೇ ಚೈನ್ಗೆ 5 ಸಿಂಗಲ್ ಕ್ರೋಶ ಹಾಕೋತಾ ಇದ್ದೀನಿ. ಅದಾದ ನಂತರ ಮತ್ತೆ ಎಲ್ಲ ಚೈನ್ಗೂ ಸಿಂಗಲ್ ಕ್ರೋಶ ಹಾಕ್ಕೊಂಡು ಹೋಗೋದು.
ಇಲ್ಲಿಗ ಪ್ರತಿ ಚೈನ್ಗೂ ಸಿಂಗಲ್ ಕ್ರೋಶ ಹಾಕ್ತಾ ಇದ್ದೀನಿ. ಸೆಂಟರ್ ಪಾಯಿಂಟ್ ಎಲ್ಲಿ ಬರುತ್ತೆ ಅಂತ ನೋಡಿಕೊಂಡು ಅಲ್ಲಿ ಮಾತ್ರ, ಆ ಪಾಯಿಂಟಿಗೆ ಮಾತ್ರ 5 ಸಿಂಗಲ್ ಕ್ರೋಶನ ಹಾಕ್ಕೊಳ್ಳೋದು ಅಷ್ಟೇ. ಕೆಲವೊಬ್ಬರಿಗೆ ಅನಿಸ್ಬೋದು, ಇಷ್ಟೆಲ್ಲ ಕಷ್ಟಪಟ್ಟು ಯಾಕೆ ಮಾಡಬೇಕಪ್ಪ, ದುಡ್ಡು ಕೊಟ್ಟರೆ ಸಿಗತ್ತೆ ಅಂತ ಅಲ್ವಾ? ಕೆಲವೊಬ್ಬರು ಹಾಗೆ ಹೇಳ್ತಾರೆ. ಆದರೆ ನಾವು ಮಾಡಿರೋ ಕ್ರಾಫ್ಟಿಂದ ನಮ್ಮನೇನ ಡೆಕೋರೇಟ್ ಮಾಡಿಕೊಂಡ್ರೆ ಅದರಲ್ಲಿ ಸಿಗೋ ಖುಷಿ ಎಷ್ಟು ದುಡ್ಡು ಕೊಟ್ರೂ ಸಿಗಲ್ಲ ಅಲ್ವಾ? ಇದು ನಿಮಗೂ ಅನುಭವ ಇರುತ್ತೆ. ನೋಡಿ, ಇಲ್ಲಿಗ ಗ್ರೀನ್ ಕಲರ್ ಕಂಪ್ಲೀಟ್ ಆಗಿದೆ. ನಾನಿಲ್ಲಿ ಗ್ರೀನ್ ಕಲರ್ ಒಂದು ಸ್ಟೆಪ್ ಮಾತ್ರ ಹಾಕೋತಾ ಇದ್ದೀನಿ. ಉಳಿದಿದ್ದೆಲ್ಲ ಕಲರನ್ನು ಡಬಲ್ ಸ್ಟೆಪ್ಪಲ್ಲಿ ಹಾಕೋಬೇಕು ಸಿಂಗಲ್ ಕ್ರೋಶನ. ಇಲ್ಲಿ ಗ್ರೀನ್ ಆದ ನಂತರ ವೈಟ್ ಕಲರನ್ನು ಹಾಕೋತಾ ಇದ್ದೀನಿ. ನೋಡಿ, ಇಲ್ಲಿ ವೈಟ್ ಕಲರನ್ನು ಸ್ಟಾರ್ಟಿಂಗ್ ಪಾಯಿಂಟಲ್ಲಿ, ಅಂದರೆ ನಾವೀಗ ಗ್ರೀನ್ ಕಲರ್ ಉಲ್ಲನನ್ನು ಎಲ್ಲಿ ಕಟ್ ಮಾಡಿ ತೆಗೆದಿದ್ದೀವಲ್ಲ ಅದೇ ಪಾಯಿಂಟಿಗೆ ನಾನಿಲ್ಲಿ ವೈಟ್ ಕಲರನ್ನು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಮೇಲೆ ಈಗ ಸಿಂಗಲ್ ಕ್ರೋಶ ಹಾಕ್ತಾ ಹೋಗೋದು. ನೋಡಿ, ಈಗ ಆಲ್ರೆಡಿ ಇಲ್ಲಿ ಗ್ರೀನ್ ಪಟ್ಟಿ ಮಾಡ್ಕೊಂಡಿದ್ದೀವಲ್ಲ, ಅದ್ರ ಮೇಲೆ ಈಗ ಸಿಂಗಲ್ ಕ್ರೋಶ ಹಾಕ್ಕೊಂಡು ಸೆಂಟರ್ ಪಾಯಿಂಟಿಗೆ 5 ಸಿಂಗಲ್ ಕ್ರೋಶನ ಹಾಕ್ಕೋಬೇಕು. ಹಾಗೆ ಮತ್ತೆ ಈ ಥರ ಸಿಂಗಲ್ ಕ್ರೋಶನ ಕಂಟಿನ್ಯೂ ಮಾಡ್ತಾ ನೋಡಿ, ಇದು ಈಗ ಇದರ ಸೆಂಟರ್ ಪಾಯಿಂಟು. ಇಲ್ಲಿ ಈಗ 5 ಸಿಂಗಲ್ ಕ್ರೋಶನ ಹಾಕೋತಾ ಇದ್ದೀನಿ. ಈ 5 ಸಿಂಗಲ್ ಕ್ರೋಶ ಹಾಕೋ ರೀಸನ್ ಏನಂದರೆ, ನಮಗೆ ಈ ಲಾಸ್ಟ್ ಪಾಯಿಂಟು ಟರ್ನ್ ಆಗಿ ಬರಬೇಕು. ಆ ಲಾಸ್ಟ್ ಪಟ್ಟಿ ತೊಗೋತೀವಲ್ಲ, ಆ ಪಟ್ಟಿ ಟರ್ನ್ ಆಗಬೇಕು. ಅದಕ್ಕಾಗಿ ಸೆಂಟರಲ್ಲಿ 5 ಸಿಂಗಲ್ ಕ್ರೋಶನ ಹಾಕ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಕಾಮನ್ ಆಗಿ ಸಿಂಗಲ್ ಕ್ರೋಶ ಹಾಕೋತಾ ಇದ್ದೀನಿ. ನೋಡಿ, ಇಲ್ಲಿಗ ವೈಟ್ ಕಲರಲ್ಲಿ ಸಿಂಗಲ್ ಕ್ರೋಶ ಕಂಪ್ಲೀಟ್ ಆಗಿದೆ. ಒಂದು ಸ್ಟೆಪ್ ಹಾಕ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಇದನ್ನು ಹೀಗೆ ಉಲ್ಟಾ ತಿರುಗಿಸ್ಕೊಂಡು ಇದ್ರ ಮೇಲೆ ಮತ್ತೆ ಸಿಂಗಲ್ ಕ್ರೋಶನ ಹಾಕ್ಕೊಂಡು ಹೋಗಬೇಕು. ಸೆಂಟರ್ ಪಾಯಿಂಟಲ್ಲಿ 5 ಸಿಂಗಲ್ ಕ್ರೋಶನ ತಗೊಳ್ಳೋದು ಮಾತ್ರ ಮಿಸ್ ಮಾಡೋ ಹಾಗಿಲ್ಲ.
ನೋಡಿ, ಈ ಥರ ಫಸ್ಟ್ ಗ್ರೀನ್ ಕಲರನ್ನು ಮಾತ್ರ ನಾನು ಸಿಂಗಲ್ ಸ್ಟೆಪ್ಪಲ್ಲಿ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಡಬಲ್ ಸ್ಟೆಪ್ಪಲ್ಲಿ ತೊಗೋಬೋದು. ನೆಕ್ಸ್ಟ್ ಎಲ್ಲ ಕಲರೂ ಈಗ ಏನು ಆರ್ಡರ್ಲಿ ಈಗ ವೈಟ್ ಬರುತ್ತೆ, ಆಮೇಲೆ yellow, orange, red, medium brown, ಲಾಸ್ಟಲ್ಲಿ ಬ್ಲೂ ಕಲರ್ ಬರುತ್ತೆ. ಇದೆಲ್ಲ ಕಲರೂ ಡಬಲ್ ಸ್ಟೆಪ್ಪಲ್ಲಿ ಸಿಂಗಲ್ ಕ್ರೋಶನ ಹಾಕ್ಕೊಂಡು ಹೋಗೋದು. ನೋಡಿ, ಇಲ್ಲಿ ಕಾಫಿ ಕಲರ್ವರೆಗೆ ಕಂಪ್ಲೀಟ್ ಆಗಿದೆ. ನೋಡಿ, ಈ ಥರ ಸೆಂಟರ್ ಪಾಯಿಂಟಲ್ಲಿ 5 ಸಿಂಗಲ್ ಕ್ರೋಶನ ಹಾಕಿದ್ರೆ ಈ ಥರ ಟರ್ನ್ ಆಗಿ ಬರುತ್ತೆ. ನೋಡಿ, ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಲಾಸ್ಟ್ ಸ್ಟೆಪ್ ಅಂದರೆ ನಮಗಿಲ್ಲಿ ಫುಲ್ ಬಾಗಿಲು ತೋರಣ ಬ್ಲೂ ಕಲರಲ್ಲಿ ಕವರ್ ಆಗಬೇಕು. ಸೊ ನಾನಿಲ್ಲಿ ಈ ಪಟ್ಟಿ ಇದೆ ಅಲ್ವಾ, ಸೈಡಿಗೆ ಈ ಪಟ್ಟಿ ಇದೆ ಅಲ್ಲ, ಇಲ್ಲಿಂದಲೇ ನಾನು ಬ್ಲೂ ಕಲರ್ ಉಲ್ಲನಿಂದ ಸಿಂಗಲ್ ಕ್ರೋಶನ ಹಾಕ್ತಾ ಬರ್ತೀನಿ. ಇಲ್ಲಿ ಈಗ ಮೀಡಿಯಮ್ ಬ್ರೌನ್ ಕಲರ್ವರೆಗೆ ಕಂಪ್ಲೀಟ್ ಆಗಿದೆ. ಲಾಸ್ಟಲ್ಲಿ ಈಗ ಬ್ಲೂ ಕಲರ್ ಮಾತ್ರ ಈ ಬ್ಲೂ ಪಟ್ಟಿಯಿಂದನೇ ತಗೋತಾ ಇದ್ದೀನಿ. ಇಲ್ಲೀಗ ಡಬಲ್ ಸ್ಟೆಪ್ಪಲ್ಲಿ ಸಿಂಗಲ್ ಕ್ರೋಶನ ಹಾಕ್ತಿದ್ದೀನಿ. ನೋಡಿ, ಫೈನಲಿ ಫಿನಿಶಿಂಗ್ ಈ ಥರ ಬಂದಿದೆ. ಫುಲ್ ಈಗ ಬಾಗಿಲು ತೋರಣ ಬ್ಲೂ ಕಲರಲ್ಲಿ ಕವರ್ ಆದ ಹಾಗೆ ಕಾಣಿಸ್ತಾ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹೆಚ್ಚು ಹೆಚ್ಚು ವಿಡಿಯೋಗಳೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.